ಬಿಟ್ಟು ಹೋದವರು ಮತ್ತೆ ಬಂದರೆಂದು ಖುಷಿ ಪಡದಿರಿ, ಯಾಕೆಂದರೆ ಒಂದು ಬಾರಿ ಓದಿದ ಪುಸ್ತಕದ ಅಂತ್ಯ ಹೇಗಿದೆ ಎಂದು ನಮಗೆ ಅರಿವಿರುವಾಗ ಆ ಪುಸ್ತಕವನ್ನು ಎಷ್ಟೇ ಬಾರಿ ಓದಿದರೂ ಅದರ ಅಂತ್ಯ ಒಂದೇ ಆಗಿರುತ್ತದೆ. ಮುಂದಿನವನು ಮಾನಗೇಡಿಯಾಗಿದ್ದಾಗ ಸುಮ್ಮನಿರುವುದೇ ಒಳ್ಳೆಯದು, ಯಾಕಂದರೆ ನಿಮ್ಮ ಧ್ವನಿ ಎಷ್ಟೇ ಗಟ್ಟಿಯಾಗಿದ್ದರೂ ನಾಯಿಗಿಂತ ಜೋರಾಗಿ ಬೊಗಳೋಕ್ಕೆ ಆಗಲ್ಲ. ಮೆಚ್ಚಿಸುವುದಕ್ಕಾಗಿ ಬದುಕಬೇಡ, ಇಚ್ಛಿಸಿದಂತೆ ಬದುಕು. ಜನರು ದೇವರನ್ನೇ ಮೆಚ್ಚಲಿಲ್ಲ, ಇನ್ನು ನೀನು ಯಾವ ಲೆಕ್ಕ? ಸಾವಿನ ಮನೆಗೂ ನೊಂದಿರುವ ಪ್ರೀತಿಗೂ ಅಷ್ಟೇನು ವ್ಯತ್ಯಾಸ ಇರುವುದಿಲ್ಲ. ಉರಿಯುವ ಸೂರ್ಯನನ್ನು ದಿಟ್ಟಿಸಿ ನೋಡುವ ಪ್ರಯತ್ನ ಮಾಡಬೇಡ. ಇಂಗಿ ಹೋಗುವುದು ಅವನ ತಾಪವಲ್ಲ, ನಿನ್ನ ಕಣ್ಣುಗಳು. ಅಹಂಕಾರ ಎಂದಿಗೂ ಬದುಕನ್ನು ಶೃಂಗರಿಸುವುದಿಲ್ಲ, ಅದನ್ನು ನೆನಪಿನಲ್ಲಿಟ್ಟುಕೋ. ತೀರಾ ಆಳವಾಗಿ ಯಾವುದನ್ನು ಹಚ್ಚಿಕೊಳ್ಳುತ್ತೇವೋ ಅದರಿಂದ ನೋವೇ ಸಿಗುವುದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.